ನಾನಂತೂ ಎಷ್ಟು ಹೆದರ್ಕೊಬಿಟ್ಟೆ ಅಂತಂದರೆ ದೆವ್ವನೇ ಬಂದ್ಬಿಡ್ತಾ ಅಂತ ಅನ್ಕೊಂಡೆ ಆಯ್ತಾ. ಇದೇ ರೀತಿ Hi beautiful viewers, welcome to Honnavar lifestyle YouTube channel. ನಿನ್ನೆ ಪೂರ್ತಿ ದಿನ ಕರೆಂಟೇ ಇರಲಿಲ್ಲ, ಬುಧವಾರ ಆಗಿತ್ತು. ಬೆಳಿಗ್ಗೆ 10 ಗಂಟೆಗೆ ಹೋಗಿದ್ದು ಸಂಜೆ ಒಂದು 5:30 6 ಗಂಟೆ ಅಷ್ಟೊತ್ತಿಗೆ ಬಂದಿದೆ. ನೀರು ಬೇರೆ ಆಗಲೇ ಇಲ್ಲ. ಇವತ್ತೇ ಶುರು ಮಾಡ್ಕೊಂಡಿರು ನೀರು ಬೇರೆ ಕೆಲಸನ. ಇವತ್ತು ನಾನು ಜಾಸ್ತಿ ನನ್ನ ಡೈಲಿ ರುಟೀನ್ಸ್ಗಳನ್ನೆಲ್ಲ ವ್ಲಾಗ್ ಮಾಡ್ಕೊಳ್ಳೋದಿಲ್ಲ, ಯಾಕೆಂದರೆ ನಿನ್ನೆದೊಂದು ರೆಸಿಪಿ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಸೊ ಅದನ್ನು ಇವತ್ತಿನ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ನಿನ್ನೆ 20 ನಿಮಿಷದ ಮೇಲೆ ಆಗಿಬಿಡ್ತು, ಹಾಗಾಗಿ ಮತ್ತು ತುಂಬ ವೀಡಿಯೋ ಲೆಂತ್ ಆಗಿಬಿಡ್ತದೆ ಅಂತೇಳಿ ಅದನ್ನು ಕಟ್ ಮಾಡಿಕೊಂಡು ಇವತ್ತಿನ ವೀಡಿಯೋದಲ್ಲಿ ಹಾಕ್ತೀನಿ. ಈಗ ಒಂದು ಹೆಲ್ದಿ ಡ್ರಿಂಕ್ಸ್ ರೆಸಿಪಿನ ಕೂಡ ತಿಳಿಸಿರ್ತೀನಿ. ಇಷ್ಟೇ ಇವತ್ತು ಒಂದು ಹೆಲ್ದಿ ಡ್ರಿಂಕ್ಸ್ ಮತ್ತು ಒಂದು ಹೊಸದಾಗಿ ಮಾಡಿರುವಂಥ ರೆಸಿಪಿ. ಆಮೇಲೆ ಕೋಳಿಗಳು ಹೇಗಿದೆ ಅಂತಂದರೆ, ಒಂದು ಕೆಂಪು ಕೋಳಿ ಏನು ದೊಡ್ಡದಿತ್ತಲ್ಲ, ಅದು ತೊಂದರೆ ಎಲ್ಲ ಕಡಿಮೆ ಆಗಿದೆ, ಅದಕ್ಕೆ ಆರಾಮಾಗಿದೆ. ಅದಕ್ಕೆ ಮೆಡಿಸಿನ್ ಬೇಗ ಏನು ಹೇಳಿ ಮೆಡಿಸಿನ್ ರಿಯಾಕ್ಟ್ ಮಾಡ್ತು. ಆಮೇಲೆ ಇನ್ನೊಂದು ನಮ್ಮದು ಪಕ್ಕ ನಾಟಿ ಕೋಳಿ ಇದಿಲ್ಲ, ವೈಟ್ ಕಲರ್ ಇದ್ದು. ನಾನಂತೂ ಎಷ್ಟು ಹೆದರ್ಕೊಬಿಟ್ಟೆ ಅಂತಂದರೆ ದೆವ್ವನೇ ಬಂದ್ಬಿಡ್ತಾ ಅಂತ ಅನ್ಕೊಂಡೆ ಆಯ್ತಾ. ಇದೇ ರೀತಿ ನಿಮ್ಮ ಜೊತೆ ಮಾತಾಡ್ತಾ ಬರ್ತಾ ಇದ್ದ, ಹಿಂದ್ಗಡೆಯಿಂದ ಹೆಜ್ಜೆ ಶಬ್ದ ಆಗ್ತಿದೆ, ಯಾರು ಅಂತ ಹಿಂಗೆ ತಟ್ಟಂತ ತಿರುಗಿ ನೋಡ್ತೆ, ನಮ್ಮೂರಿನ ರಾಜಣ್ಣ. ಸೊ ಅವರೆಲ್ಲೆಲ್ಲ ಹೋಗಿದ್ರು ಅಂತ ಅನಿಸ್ತದೆ. ನಾನು ವ್ಲಾಗಲ್ಲಿ ಮಾತಾಡ್ಕೊ ಬರ್ತಾ ಇದ್ರು, ನಾನು ಹಿಂದೆನೆ ಬರ್ತಾ ಇದ್ರು. ಸೊ ನಾನಂತೂ ಸಿಕ್ಕಾಪಟ್ಟೆ ಹೆದರ್ಬಿಟ್ಟೆ. ಹೀಗೆ ಸುಮಾರು ಸರಿ ಆಗಿರುತ್ತೆ ಆಯಿತಾ. ನಾನೀಗೆ ರೋಡ್ ಹತ್ರ ಆಮೇಲೆ ತೋಟದಲ್ಲೆಲ್ಲ ಮಾತಾಡ್ತಾ ಇರುವಾಗ ಎಷ್ಟೋ ಜನ ನಾನು ಮಾತಾಡೋದೆಲ್ಲ ಕೇಳಿಸ್ಕೊಂಡು ನಗಾಡ್ತಿರ್ತಾರೆ. ನನಗಂತೂ ಅವ್ರು ಇದ್ದಿದ್ದು ಗೊತ್ತೇ ಆಗೋದಿಲ್ಲ. ನಾನು ವ್ಲಾಗಲ್ಲಿ ಫುಲ್ಲು ಮುಳುಗೋಗಿರ್ತೀನಿ. ಹೀಗೆಲ್ಲ ಆಗ್ತದೆ. ಮೊನ್ನೆನೂ ಕೂಡ ಅಷ್ಟೇ, ಗೇಟಲ್ಲಿ ಒಬ್ರು ಕೂತ್ಕೊಂಡಿದ್ರು ನಮ್ಮನೆ ಗೇಟಲ್ಲಿ. ಅಂದರೆ ವೈಫೈ ನೆಟ್ವರ್ಕ್ಗೋಸ್ಕರ. ಅಂದರೆ ಊರಲ್ಲಿ ಎಲ್ಲರ ಮನೇಲೂ ಇರೋದಿಲ್ಲ ಅಲ್ಲ, ನಮ್ಮ ಮನೇಲೂ ಉಂಟು. ಮತ್ತು ಕೆಲವ್ರ ಮನೇಲಿ ಕೆಲವೊಂದು ದಿನ ಎಲ್ಲ ನೆಟ್ವರ್ಕ್ ಇರೋದಿಲ್ಲ. ಆ ದಿನ ಎಲ್ಲ ನಮ್ಮ ಮನೆಗೆಲ್ಲ ಕೆಲವೊಂದು ಜನ ಎಲ್ಲ ಬಂದು ನೋಡ್ತಾ ಇರ್ತಾರೆ. ಸೊ ಅವರು ಗೇಟ್ ಹತ್ರ ಕೂತ್ಕೊಂಡು ನೆಟ್ವರ್ಕಿಗೋಸ್ಕರ ಬಂದಿದ್ದರು.
ನಾನು ಆರಾಮಾಗಿ ಹೀಗೆ ವ್ಲಾಗೆಲ್ಲ ಮಾತಾಡ್ತಾ ಕೆಲವೊಂದು ಡೈಲಿ ರುಟೀನ್ಸ್ ಎಲ್ಲ ಹೇಳ್ತಾ ಇದ್ದೆ. ಅವರೆಲ್ಲ ಆರಾಮಾಗಿ ಕೇಳ್ಕೊಂಡೆ ನೆಗಾಡ್ತಾ ಕೂತಿದ್ರು. ಆಮೇಲೆ ನೋಡಿದೆ ಎಲ್ಲ ಸುಮಾರಷ್ಟು ವ್ಲಾಗೆಲ್ಲ ಮಾತಾಡ್ತಾ ಇರುವಾಗ ಆಮೇಲೆ ನೋಡಿದೆ ಅವ್ರನ್ನ. ಸೊ ಅದೊಂದು ಕಾಮಿಡಿ ಅಂತ ಅನ್ಸ್ಬಿಡ್ತು. ಇವತ್ತಂತೂ ಸಖತ್ ಹೆದರ್ಬಿಟ್ಟೆ ನಾನು, ಹೆಜ್ಜೆ ಶಬ್ದ ಆಗ್ತೈತಾ ಅಂದರೆ ಹಿಂದಿನ ಕಾಲದಲ್ಲೆಲ್ಲ ಈ ಥರ ಸ್ಟೋರಿಗಳು ಕೇಳಿರ್ತೀವಿ ನೋಡಿ, ದೆವ್ವ ನಡ್ಕೊಂಡು ಬರೋದು ಹಿಂದೆ. ಸೊ ಅದೇ ಫೀಲ್ ಆಗ್ಬಿಡ್ತು ಇವತ್ತು. ಯಪ್ಪ, thank god. So ಬನ್ನಿ ಈಗ ಮನೆಗೆ ಹೋಗುವ. ಫ್ರೆಂಡ್ಸ್, ನಮ್ಮದು ನಾಟಿ ಕೋಳಿ ಇತ್ತಲ್ಲ ವೈಟ್ ಕಲರ್ ಇದು, ಅದು ಮೆಡಿಸಿನಿಗೆ ಅಷ್ಟೊಂದು ರಿಯಾಕ್ಟ್ ಮಾಡಲಿಲ್ಲ. ಅದರದ್ದು ಕಂಡೀಷನ್ ಹೇಗಿದೆ ನೋಡಿ, ಹಾಗೇನೆ ಇದೆ. ಮತ್ತು ಅದು ತೀರಾ ಡೌನ್ ಕೂಡ ಆಗಲಿಲ್ಲ, ಮತ್ತು ಅಪ್ ಕೂಡ ಆಗಲಿಲ್ಲ. ಸೊ ಹಾಗೆ ಇದೆ ಅದರ ಕಂಡೀಷನು. ಹಾಗಾಗಿ ಅದನ್ನು ನಾನು ಯಾರಿಗಾದರೂ ಸೇಲ್ ಮಾಡುವ ಅಂತ ಇದ್ದೇನೆ. ಯಾಕೆಂತಂದರೆ ಪ್ರತಿದಿನ ಅದರದ್ದು ಒಂಥರ ಇದನ್ನು ನೋಡ್ತಾ ಇದ್ದರೆ ಏನೋ ಒಂಥರ ಹಿಂಸೆ ಅಂತ ಅನಿಸ್ತದೆ. ಹಾಗಾಗಿ ಯಾರಿಗಾದರೂ ಸೇಲ್ ಮಾಡುವ ಅಂತ ಇದ್ದೀನಿ. ನಮಗಂತೂ ತಿನ್ನೋದಕ್ಕೆ ಮನಸ್ಸು ಬರೋದಿಲ್ಲ, ಹಾಗಾಗಿ ಯಾರಿಗಾದರೂ ಸೇಲ್ ಮಾಡಿಬಿಡ್ತೀನಿ ಹೀಗೆ. ಮತ್ತು ಅದು ಸತ್ತು ಹೋಗಿದ್ರೂ ಕೂಡ ಒಂದು ಪಕ್ಷ ಏನಾದರೂ ಅಂದ್ಕೊಳ್ಬೋದಿತ್ತು, ಹಾಗೇನೆ ಉಂಟಲ್ಲ. ಹಾಗಾಗಿ ಅದು ಹಾಗೇನೆ ಅದರ ಲೈಫ್ ಹಾಗೇನೆ ಇರ್ತದೆ. ಹಾಗಾಗಿ ಅದನ್ನು ಸೇಲ್ ಮಾಡುವ ಅಂತ ಅಂದ್ಕೊಂಡಿದ್ದೀನಿ.
ಇವತ್ತು ನಾನು ದಾಸವಾಳ ಹೂವಿನ ಟೀ ಮಾಡ್ತಾ ಇದ್ದೀನಿ. ಹಾಗಾಗಿ ಒಂದು ಸ್ವಲ್ಪ ದಾಸವಾಳ ಹೂವನ್ನು ಫ್ರೆಶ್ ಆಗಿ ಕೊಯ್ಕೊಂಡು ಬಂದಿದ್ದೀನಿ. ಮತ್ತು ಇದನ್ನು ಬಿಸಿಲಲ್ಲಿ ಒಣಗಿಸಿ ರೋಸ್ಟ್ ಮಾಡಿ ನಾವು ಇಟ್ಟುಕೊಂಡು ಆಮೇಲೆ ಕೂಡ ಅದನ್ನು ಟೀಯಾಗಿ ನಾವು ಉಪಯೋಗಿಸ್ಕೊಳ್ಬೋದು. ಹಾಗೆಯೇ ಈಗ ಅಂಗಡಿಗಳಲ್ಲೆಲ್ಲ ಹೈಬಿಸ್ಕಸ್ ಟೀ ಪೌಡ್ರ್ಗಳು, ಆಮೇಲೆ ಈ ಥರ ಮಿಕ್ಸ್ಗಳೇ ಸಿಗುತ್ತೆ ಪ್ಯಾಕೆಟ್ಗಳು. ಸೊ ಮನೆಯಲ್ಲಿ ದಾಸವಾಳ ಹೂವೆಲ್ಲ ಇಲ್ಲ ಅಂತಂದವರು ಆ ರೀತಿಯಾಗಿ ಉಪಯೋಗಿಸ್ಕೊಳ್ಬೋದು. ಇನ್ನು ನಮ್ಮ ಮನೆಯಲ್ಲೇ ಬೇಕಾದಷ್ಟು ದಾಸವಾಳ ಹೂವೆಲ್ಲ ಉಂಟು, ಬೇರೆ ಬೇರೆ ಬಣ್ಣದ್ದೆಲ್ಲ. ಹಾಗಾಗಿ ನಾನು ಸ್ವಲ್ಪ ದಾಸವಾಳ ಹೂವನ್ನು ತಂದು ಈ ರೀತಿ ಬಿಡಿಸಿ ಚೆನ್ನಾಗಿ ತೊಳ್ಕೊಂಡು ಒಂದು ಲೋಟ ಆಗುವಷ್ಟು ನೀರನ್ನು ಇಟ್ಟು ಚೆನ್ನಾಗಿ ಕುದಿಸ್ಕೊತೀನಿ ಒಂದು 6ರಿಂದ 7 ನಿಮಿಷ. ಇದು ಬೇಗ ಕುದ್ದು ಬಿಡ್ತದೆ, ಜಾಸ್ತಿ ಹೊತ್ತೇನು ಬೇಕಾಗೋದಿಲ್ಲ, ಅಂದರೆ ಸ್ಮೂತಾಗಿರೋದ್ರಿಂದ ಬೇಗ ಆಗಿಬಿಡ್ತದೆ. ಈಗ ಒಂದು ಸಣ್ಣ ಶುಂಠಿ ಚೂರು, ಆಮೇಲೆ ಒಂದು ಲವಂಗ, ಆಮೇಲೆ ಒಂದು ಏಲಕ್ಕಿ, ಆಮೇಲೆ ಒಂದು ಸಣ್ಣ ಚಕ್ಕೆ ಪೀಸನ್ನು ಹಾಕಿ ಚೆನ್ನಾಗಿ ಕುದಿಸ್ಕೊಳ್ತಾ ಇದ್ದೀನಿ. ಇದು ಹೈಬಿಸ್ಕಸ್ ಮಸಾಲ ಟೀ. ನಾವು ಇದನ್ನು ಡ್ರಿಂಕ್ಸ್ ರೀತಿಯಲ್ಲೂ ಕುಡಿಬಹುದು, ಇಲ್ಲಾಂತಂದರೆ ಟೀ ರೂಪದಲ್ಲೂ ಕೂಡ ಕುಡಿಬಹುದು. ಹಾಗೆಯೇ ದಾಸವಾಳದ ಗಳನ್ನೆಲ್ಲ ನಾವು ದಾಸವಾಳದ ಹೂಗಳನ್ನೆಲ್ಲ ಉಪಯೋಗಿಸೋದ್ರಿಂದ ನಮಗೆ ಕೂದಲಿನ ಆರೈಕೆಗಂತೂ ಪರಮ ಔಷಧಿ. ಹಾಗೆಯೇ ದೇಹದಲ್ಲಿರುವಂಥ ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡಲಿಕ್ಕೆ ಇದು ತುಂಬ ಸಹಾಯ ಆಗುತ್ತೆ. ಹೀಗೆಯೇ ರೋಗ ನಿರೋಧಕ ಶಕ್ತಿ ಹೆಚ್ಚಾಗಲಿಕ್ಕೆ ಹೀಗೆ ತುಂಬ ವಿಚಾರಗಳಲ್ಲಿ ಇದು ಉತ್ತಮವಾದಂಥದ್ದು. ಹಾಗಾಗಿ ಇವತ್ತಿನ ಡ್ರಿಂಕ್ಸ್ ಇದಾಗಿತ್ತು. ಈಗ ಚೆನ್ನಾಗಿ ಒಂದು 6-7 ನಿಮಿಷ ಕುದ್ದಾದ ನಂತರ ನಾನು ಇದೇ ರೀತಿ ಶೋಧಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಆಗುವಷ್ಟು ನಿಂಬೆಹಣ್ಣನ್ನು ಹಾಕಿದ್ದೀನಿ. ಆಮೇಲೆ ಒಂದು ಚೊಗರಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಟೀ ರೀತಿಯಲ್ಲಿ ಕುಡಿಯೋದು ತುಂಬ ಚೆನ್ನಾಗಿರ್ತದೆ. ಇದ್ರ ಅಂದರೆ ಟೇಸ್ಟ್ ವೈಸ್ ಕೂಡ ಅಷ್ಟೇ ಚೆನ್ನಾಗಿರುತ್ತೆ. ಸೊ ನನಗೇನೊಂಥರ ಈ ಥರ ಫ್ಲೇವರ್ಗಳೆಲ್ಲ ತುಂಬ ಇಷ್ಟ, ಅಂದರೆ ನ್ಯಾಚುರಲ್ ಆಗಿರುವಂಥದ್ದಲ್ಲ, ಹಾಗಾಗಿ ತುಂಬ ಇಷ್ಟ ಆಗ್ತದೆ. ಈ ರೀತಿ ಪ್ರತಿನಿತ್ಯ ಏನಾದರೂ ಒಂದು ಹೆಲ್ದಿ ಡ್ರಿಂಕ್ಸ್, ನ್ಯಾಚುರಲ್ ಆಗಿರುವಂಥ ಡ್ರಿಂಕ್ಸ್ ಜೊತೆ ನೇಚರಲ್ಲೂ ಎಂಜಾಯ್ ಮಾಡ್ತಾ ನಾವು ಕುಡಿಯೋದ್ರಿಂದ ನಮ್ಮ ಮನಸ್ಸಿಗೆ ಏನೇ ಬೇಜಾರು ಹಾಗೆಯೇ ಸುಸ್ತು ಅಂತ ಇದ್ರೂ ಕೂಡ ಅಷ್ಟೊತ್ತಿಗೆ ರಿಲ್ಯಾಕ್ಸ್ ಅಂತ ಅನಿಸುತ್ತೆ. ಸೊ ಪ್ರಕೃತಿಯೊಟ್ಟಿಗೆ ಬೆರೆಯುವಂಥ ಕ್ಷಣಗಳಂತೂ ತುಂಬಾ ಖುಷಿ ಕೊಡುತ್ತೆ. ಹಾಗಾಗಿ ನಾನು ಪ್ರತಿನಿತ್ಯ ಈ ಥರ ಸಮಯಗಳನ್ನೆಲ್ಲ ಕಳೀತೇನೆ. ಯಾಕೆಂದರೆ ಈಗ ಎಷ್ಟೋ ಕೆಲಸಗಳು, ಒತ್ತಡ ಹೀಗೆಲ್ಲ ಇದ್ದಾಗ ಈ ರೀತಿಯನ್ನು ಕೂಡ ನಾವು ಎಂಜಾಯ್ಮೆಂಟನ್ನು ಕಂಡುಕೊಳ್ಬಹುದು. ಹಣ ಕೊಟ್ಟು ಎಂಜಾಯ್ಮೆಂಟನ್ನು ಪಡೆಯೋದಕ್ಕಿಂತಲೂ ಈ ರೀತಿ ನೇಚರ್ ಒಟ್ಟಿಗೆ ಎಂಜಾಯ್ಮೆಂಟನ್ನು ಸಮಯ ಕೊಡೋದು ತುಂಬ ಖುಷಿ ಅಂತ ಅನಿಸುತ್ತೆ. ಹಾಗೆ ಗಿಡಗಳೊಟ್ಟಿಗೆ ಮಾತಾಡ್ತಾ ಗಿಡಗಳಲ್ಲಿ ಏನು ಬದಲಾವಣೆ ಆಗಿದೆ, ಹಾಗೆಯೇ ಕಾಯಿಗಳಾಗಿದೆಯಾ ಅಂತೆಲ್ಲ ನೋಡ್ತಾ ಈ ರೀತಿ ಸಮಯನ ಕಳೀತೀನಿ. ಇಲ್ಲಿವರೆಗೂ ನೋಡಿದ್ದು ಇವತ್ತಿನ ವಿಡಿಯೋ. ಈಗ ನೋಡ್ತಾ ಇರೋದೆಲ್ಲ ನಿನ್ನೆ ವಿಡಿಯೋ ಹೇಳಿದ್ದೆ ನೋಡಿ. ನಿನ್ನೆ ಒಂದು ರೆಸಿಪಿ ಟ್ರೈ ಮಾಡಿದ್ದೆ, ಹಾಗೆ ಲೆಂತ್ ಆಯ್ತು ಹೇಳಿ ನಾಳೆ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೆ ಅಂತ ಹೇಳಿದ್ದೆ ನೋಡಿ. ಹಾಗಾಗಿ ನೋಡಿ ಎಂಥ ರೆಸಿಪಿ ಮಾಡಿದ್ದೆ ಹೇಳಿ ನಿಮಗೇನಾದರೂ ಇಷ್ಟ ಆದರೆ ನೀವು ಕೂಡ ಕೊನೆವರೆಗೂ ನೋಡಿಕೊಂಡು ಮನೆಯಲ್ಲಿ ಮಾಡಿಕೊಂಡು ತಿನ್ಬೋದು. ತುಂಬ ಚೆನ್ನಾಗಿದೆ ರೆಸಿಪಿ. ಇವಾಗ ಒಂದು ತವಾನ ಚೆನ್ನಾಗಿ ಬಿಸಿ ಮಾಡಿಕೊಂಡು ಸೊ ಒಂದು ಸ್ವಲ್ಪ ಒಂದು ಕಪ್ ಆಗುವಷ್ಟು ಶೇಂಗಾ ಬೀಜನ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಸಣ್ಣ ಬೆಂಕಿಯಲ್ಲಿ ಇಟ್ಕೊಂಡು ಹುರ್ಕೊಳ್ಳಿ, ಬೇಗ ಆಯ್ತದೆ, ಜಾಸ್ತಿ ಹೊತ್ತೇನು ಬೇಡ ನೋಡಿ ಶೇಂಗಾ ಬೀಜ ಹುರ್ಕೊಳ್ಳೋದಕ್ಕೆ. ಹಾಗೆಯೇ ನೋಡಿ ಈ ರೀತಿ ಬ್ರೌನ್ ಕಲರ್ ಆಗಬೇಕು. ಹಾಗೆಯೇ ಫುಲ್ ರೋಸ್ಟ್ ಆದಮೇಲೆ ಗ್ಯಾಸನ್ನು ಆಫ್ ಮಾಡಿ ಇದನ್ನು ಸೈಡಲ್ಲಿ ಇಟ್ಕೊಳ್ತಾ ಇದ್ದೀನಿ. ಇವತ್ತಿನ ರೆಸಿಪಿಗೆ ಮುಖ್ಯವಾಗಿ ಬೇಕಾಗಿರೋದೇ ಬೀಟ್ರೂಟ್. ಒಂದು ಬೀಟ್ರೂಟನ್ನು ಸಿಪ್ಪೆ ತೆಗೆದು ಈ ರೀತಿ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಬೀಟ್ರೂಟೇ ಇವತ್ತಿನ ಹೈಲೈಟ್ ಅಂತಲೇ ಹೇಳ್ಬೋದು. ಹಾಗಾಗಿ ಒಂದು ಬೀಟ್ರೂಟನ್ನು ತಗೊಂಡಿದ್ದೀನಿ. ನೀವು ಎಷ್ಟು ಜನರಿಗೆ ಮಾಡ್ತೀರಿ, ಹಾಗೆ ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕು ನೋಡು ಆ ರೀತಿಯಲ್ಲಿ ತಗೊಳ್ಬೋದು. ಅರ್ಧ, ಸಣ್ಣ ಭಾಗ ಹೀಗೆಲ್ಲನೂ ಹಾಕ್ಬೋದು. ನಾನು ಒಂದು ಬೀಟ್ರೂಟನ್ನು ಹಾಕಿದ್ದೀನಿ. ಕಲರ್ ಕೂಡ ಚೆನ್ನಾಗಿ ಬರುತ್ತೆ, ಮತ್ತು ಸ್ವಲ್ಪ ತಿಕ್ನೆಸ್ ಆಗಿರ್ತದೆ ಹೇಳಿ. ಈಗ ಅದೊಂದು ಬೀಟ್ರೂಟನ್ನು ಕೊಚ್ಕೊಂಡು ಒಂದು ಮಿಕ್ಸಿ ಜಾರಲ್ಲಿ ಹಾಕಿ ಹರ್ಕೊಂಡು ಈಗ ರಸವನ್ನು ತಗೊಳ್ಬೇಕು. ನಾವು ಜಜ್ಜಿನೂ ಕೂಡ ರಸ ತಗೊಳ್ಬೋದು, ಇಲ್ಲಾಂದರೆ ಈ ರೀತಿ ಮಿಕ್ಸರಲ್ಲಿ ಅರ್ದು ಕೂಡ ರಸ ಹಿಂಡ್ಕೊಂಡ್ರೆ ಆಯಿತು. ಸೊ ನಾನು ಈ ರೀತಿ ರಸ ಹಿಂಡ್ಕೊತಾ ಇದ್ದೆ.
ಇನ್ನು ರೆಸಿಪಿಗೆ ಮೇನಾಗಿ ಬೇಕಾಗಿರುವಂಥದ್ದೆಲ್ಲ ತಯಾರು ಮಾಡ್ಕೊಂಡಾಯಿತು. ಇನ್ನು ಬೀಟ್ರೂಟ್ ರಸವನ್ನು ಈ ರೀತಿ ತಗೊಳ್ಬೇಕು. ತಗೊಂಡು ಒಂದು ಸೈಡಲ್ಲಿ ಇಟ್ಕೊಳ್ಳೋದು. ಆಮೇಲೆ ಇನ್ನೊಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ಕಾರ್ನ್ಫ್ಲೋರನ್ನು ನೀರು ಮಾಡ್ಕೊಳ್ಬೇಕು. ಅದಕ್ಕಾಗಿ ಒಂದು 3ರಿಂದ 4 ಚಮಚ ಹಾಕಂತ ಇದ್ದೀನಿ. ಅಂದರೆ ನಂಗೆ ಫಸ್ಟಲ್ಲಿ ಗೊತ್ತಿಲ್ಲ ಅಂದರೆ ಇದು ಎಷ್ಟು ಅಂದಾಜು ಬೇಕಾಗ್ತದೆ ಹೇಳಿ. ಹಾಗಾಗಿ ಒಂದು ಅಂದಾಜು 3ರಿಂದ 4 ಸ್ಪೂನ್ ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ಕರಡಿಟ್ಕೊತ ಇದ್ದೆ. ಶೇಂಗಾ ಬೀಜನ ನಾನು ಫಸ್ಟಲ್ಲೇ ಹುರಿದು ಸೈಡಲ್ಲಿ ಇಟ್ಕೊಂಡಿದ್ದೆ, ಬಿಸಿ ಹೋಗಲಿ ಅಂತ. ಈಗ ತಣ್ಣಾಗಿದೆ, ಹಾಗಾಗಿ ಅದ್ರದ್ದು ಮೇಲ್ಗಡೆ ಇರುವಂಥ ತೆಳುವಾದ ಸಿಪ್ಪೆ ಇರುತ್ತೆ ನೋಡಿ, ಅದನ್ನು ಬಿಡಿಸ್ಕೊಂಡು ಈ ರೀತಿ ಊಸಿ ಗಾಳಿಯಲ್ಲಿ ಹಾರ್ಸಾಕ್ತೀನಿ. ಆವಾಗ ಅದು ಫುಲ್ಲಾಗಿ ಕ್ಲೀನ್ ಆಗುತ್ತೆ. ಹೀಗೆ ಎಲ್ಲನೂ ಕೂಡ ತಯಾರಿ ಮಾಡ್ಕೊಂಡು ಆದಮೇಲೆ ನಾನು ರೆಸಿಪಿಯನ್ನು ಒಂದ್ಸರಿ ಮಾಡಲಿಕ್ಕೆ ಹೋಗೋದು. ಸೊ ಮಾಡೋದು ಬೇಗ ಆಗ್ತದೆ, ಆದರೆ ಈ ರೀತಿ ತಯಾರು ಮಾಡ್ಕೊಳ್ಳೋದಕ್ಕೇ ಸ್ವಲ್ಪ ಸಮಯ ಹಿಡ್ದೋಗ್ತದೆ ನೋಡಿ, ಯಾವುದಾದ್ರೂ ಒಂದು ಕೆಲಸ ಮಾಡುವಾಗೆಲ್ಲ. ಈಗ ಒಂದು ಪಾತ್ರೆಯಲ್ಲಿ ಸಕ್ಕರೆ ಪಾಕ ಮಾಡ್ಕೊಳ್ಳಿಕ್ಕೆ ಎತ್ಕೊಂಡಿದ್ದೀನಿ. ನಾನು ಇಂತಿಷ್ಟೇ ಅಂದಾಜು ಅಂತ ಮಾಡ್ಕೊಂಡಿಲ್ಲ ಆಯಿತಾ. ಸೊ ನಾನು ಯಾವಾಗಲೂ ಅಂದಾಜಲ್ಲಿ ಅಂದರೆ ಕಪ್ಪಳತೆಯಲ್ಲೆಲ್ಲ ಮಾಡೋದು ತುಂಬ ಕಡಿಮೆ, ಹೀಗೇನೆ ಹಾಕ್ತಾ ಮಾಡೋದು, ಇದೇನೇ ರೂಢಿ ಆಗಿಬಿಟ್ಟಿದೆ ನನಗೆ. ಹಾಗಾಗಿ ಒಂದು ಕಪ್ ಅಳತೆ ಏನೋ ಅಥವಾ ನಿಮ್ಗೆ ಎಷ್ಟು ಸಿಹಿ ಬೇಕು ಅಂತ ಅನ್ನಿಸ್ತದೆ ನೋಡಿ, ನಾನು ಸ್ವಲ್ಪ ಸಿಹಿ ಜಾಸ್ತಿ ಇರೋ ರೀತಿಯೇ ಮಾಡ್ಕೊಂಡಿದ್ದೀನಿ. ಬೆಲ್ಲ ಅಷ್ಟೊಂದು ಚೆನ್ನಾಗಿರೋದಿಲ್ಲ ಅಂತ ಅಂದ್ಕೊತೀನಿ ಹದ ಮಾಡುವಾಗ. ಹಾಗಾಗಿ ಸಕ್ಕರೆನ ಹಾಕಿ ಒಂದು ಸ್ವಲ್ಪ ನೀರು ಹಾಕಿ ಒಂದೆಳೆ ಪಾಕ ಬರಬೇಕಾಯ್ತು. ಇದು ತುಂಬ ಬೇಡ, ಒಂದು 5ರಿಂದ 6 ನಿಮಿಷ ಇಟ್ಟರೆ ಸಾಕಾಗ್ತದೆ, ಒಂದೆಳೆ ಪಾಕ ಬಂದುಬಿಡತ್ತೆ. ಸಕ್ಕರೆ ಪಾಕವನ್ನು ಕೈಯಲ್ಲೇ ಈ ರೀತಿ ಮುಟ್ಟಿ ಈ ಥರ ಮಾಡಿದ್ರೆ ಒಂದು ಎಳೆ ಥರ ಆಗುತ್ತೆ. ಅಲ್ಲಿವರೆಗೆ ಮಾಡಿಕೊಂಡ್ರೆ ಸಾಕು. ಆಮೇಲೆ ಈಗ ನಾನು ಬೀಟ್ರೂಟ್ ರಸ ಏನು ತಗೊಂಡಿದ್ನಲ್ಲ ಅದೆಲ್ಲನೂ ಕೂಡ ಈ ಒಟ್ಟಿಗೆನೆ ಸಕ್ಕರೆ ಪಾಕದಲ್ಲಿ ಹಾಕಿ ಚೆನ್ನಾಗಿ ಒಂದು 7-8 ನಿಮಿಷಗಳ ಕಾಲ ಚೆನ್ನಾಗಿ ಅದನ್ನು ಕುದಿಸ್ಕೊಳ್ಬೇಕು. ಅದು ಅದರ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಬೇಕು, ಅಲ್ಲಿವರೆಗೂ ಕೂಡ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಈಗ ಒಂದು 10 ನಿಮಿಷ ಇದನ್ನು ಕುದಿಸ್ಕೊಂಡಿದ್ದೀನಿ ನೋಡಿ, ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗಿದೆ ನೋಡಿ. ಈಗ ಏಲಕ್ಕಿ ಪುಡಿಯನ್ನು ಹಾಕಿ ಮತ್ತೊಂದು 2 ನಿಮಿಷ ಕುದಿಸಾದ್ಮೇಲೆ ನಾವು ಸುಮಾರು ಆದ ಹಾಗೇನೆ ಆಗ್ತದೆ.
ಇವಾಗ ಇದಕ್ಕೆ ಕಾರ್ನ್ಫ್ಲೋರ್ ನೀರನ್ನು ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಅದನ್ನು ತಿರ್ಸ್ಕೊಂತೀನಿ. ಯಾಕೆಂದರೆ ಅದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿ ಬರಬೇಕು ನೋಡಿ, ಅದೊಂದು ಜೆಲ್ಲಿಯಾಗಿ ಕ್ರಿಯೇಟ್ ಆಗಬೇಕು. ಅಲ್ಲಿವರೆಗೂ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ತಿರುಗಿಸ್ತಾ ಹೋಗಿ. ಎಲ್ಲನೂ ಕೂಡ ಒಟ್ಟಿಗೆ ಹಾಕೊಳ್ಬೇಡಿ, ಆಮೇಲೆ ಹದ ತಪ್ಪು ಹೋಗ್ಬಿಡ್ತದೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕೊಳ್ತಾ ಬನ್ನಿ. ನಾನೊಂದು 4-5 ಸ್ಪೂನ್ ಆಗುವಷ್ಟನ್ನು ಕರ್ಡಿಟ್ಕೊಂಡಿದ್ದೆ, ಅಷ್ಟು ಬೇಡ ಆಗ್ತದೆ. ಒಂದು 2 ಸ್ಪೂನ್ ಆಗುವಷ್ಟು ಸಾಕಾಗ್ತದೆ. ಸೊ ನೋಡಿ, ಬೀಟ್ರೂಟ್ ರಸಕ್ಕೆ ಈ ರೀತಿ ಕಾರ್ನ್ಫ್ಲೋರನ್ನು ಸೇರಿಸ್ಕೊಳ್ತಾ ಸಣ್ಣ ಬೆಂಕಿ ಇಟ್ಕೊಂಡು ಚೆನ್ನಾಗಿ ತಿರ್ಸ್ಕೊಳ್ಳಿ, ಕೈ ಬಿಡಬಾರ್ದು, ಕಂಟಿನ್ಯೂಸ್ ಆಗಿ ರೊಟೇಟ್ ಮಾಡ್ತಾನೆ ಇರಬೇಕು. ಆಮೇಲೆ ಅದು ಜೆಲ್ಲಿಯಾಗಿ ಸಡನ್ನಾಗಿ ಆಗುತ್ತೆ ನೋಡಿ. ಆನ್ ಸ್ಪಾಟ್ ನಿಮಗೀಗ ತೋರಿಸ್ತಾ ಇದ್ದೀನಿ, ವಿಡಿಯೋನ ಆನಲ್ಲೇ ಇಟ್ಕೊಂಡು ಕಂಟಿನ್ಯೂ ಆಗಿ ಸ್ಕಿಪ್ ಮಾಡ್ದಂಗೆ. ಹಾಗೆಯೇ ಬೇಗ 1 ನಿಮಿಷ 1.5 ನಿಮಿಷದಷ್ಟೊತ್ತಿಗೆ ಅದು ಚೆನ್ನಾಗಿ ಜೆಲ್ಲಿ ಆಗಿಬಿಡ್ತದೆ. ಬೀಟ್ರೂಟ್ ಜೆಲ್ಲಿ ಆಗಿದೆ ಅಂತ ನಮಗೆ ಗೊತ್ತಾಯ್ತದೆ ನೋಡಿ. ಆಗ ಇನ್ನೇನು ಇಳಿಸ್ಬೇಕು ಅನ್ನೋಷ್ಟು ಹೊತ್ತಿಗೆ ನಾವು ಶೇಂಗಾ ಬೀಜವನ್ನು ಹಾಕಿ ತಿರ್ಸಿ ಆಮೇಲೆ ಅಚ್ಚು ಹಾಕಿದರೆ ಆಯಿತು, ಸಿಂಪಲ್ ಇಷ್ಟೇ. ಶೇಂಗಾ ಬೀಜ ಹಾಕಿದ್ಮೇಲೆ ಮತ್ತೆ ಗ್ಯಾಸನ್ನೆಲ್ಲ ಆನಲ್ಲಿ ಇಟ್ಕೊಳ್ಳೋದು ಬೇಡ, ಶೇಂಗಾ ಬೀಜ ಫುಲ್ ಅದು ಮೆಲ್ಟ್ ಆಗಿಬಿಡ್ತದೆ, ಕ್ರಿಸ್ಪಿಯಾಗಿರೋದಿಲ್ಲ. ಹಾಗಾಗಿ ಗ್ಯಾಸನ್ನು ಆಫ್ ಮಾಡಿ ಈ ರೀತಿ ಒಂದ್ಸರಿ ರೊಟೇಟ್ ಮಾಡಿ ಅಚ್ಚನ್ನು ಹಾಕಿದರೆ ಸೊ ಈ ಸ್ವೀಟ್ ಅಂತ ಹೇಳ್ಬೋದು. ಹಾಗೆಯೇ ಬೀಟ್ರೂಟ್ ಜೆಲ್ಲಿ ತಿನ್ನಲಿಕ್ಕೆ ಆಗುತ್ತೆ. ಸೊ ಇದು ಹೆಲ್ದಿ ಕೂಡ ಹೌದು, ಹಾಗೆಯೇ ಒಂದು ಹೊಸ ರೆಸಿಪಿ ನಿಮಗೋಸ್ಕರ ಮಾಡಿದ್ದೀನಿ. ನಿಮಗೇನಾದರೂ ಇಷ್ಟ ಆಗಿದ್ದರೆ ಕಾಮೆಂಟ್ ಮಾಡಿ, ಹಾಗೆ ನೀವು ಕೂಡ ಮನೇಲಿ ಮಾಡ್ಕೊಂಡು ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ಹಾಗೆಯೇ ಮಕ್ಕಳಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಆಯಿತಾ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.